ಬಾ. ಏನ್ರಿ ಇಲ್ಲ ನಿಂತ್ಕೊಳ್ಳಿ ಜೊತೆ ನಿಂತ್ಕೊಳ್ಳಿ. ಗೌಡ ಬರೀ ಮುಡಿ ಈ ಕಡೆಗೆ ಅಲ್ಲ.
ಮಾತಾಡಿ.
ಬಾ ಕುಮಾರಣ್ಣ, ಪರಮೇಶ್ವರ ಬರ್ಬೇಕು ನಿಮಿಷ.
ಏನಂದಿದ್ದಾರೆ ಅಧಿಕಾರಿಗಳು?
ಅಧಿಕಾರಿಗಳು
ಅಲ್ಲಿ ಕೆಲಸ ಒಂದು ವಾರ ಆಗೋ ಕೆಲಸವ ಇನ್ನು ಅಲ್ಲಿ 80 ದಿವಸ ಆಗದೆ.
ಮಾಡ್ತೀನಿ.
80 ದಿವಸ ಆದ್ರೂ ನೀರು ಕೆಲಸ ಆಗಲಿ, ನೀನು ಯಾಕೆ 6 ದಿವಸ ಆಗೋದು ಕೆಲಸ ಇದು. ಬರೀ ನಿರ್ಲಕ್ಷ್ಯ ತೋರ್ತಾವ್ರೆ.
ಬಾ ಕುಮಾರಣ್ಣ, ಕಾರಲ್ಲಿ ಬೇಕಾದ್ರೆ ಸ್ಪಾಟ್ಗೆ ಹೋಗೋದು ನಡಿ ಅಲ್ಲಿಗೆ. ಹಲೋ, ಒಂದ್ 5 ನಿಮಿಷ ಬಂದೋಗು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ನೀರು ಬಿಡುವ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಉಳಿಸಿ ಉಳಿಸಿ ರೈತರನ್ನು ಉಳಿಸಿ ಉಳಿಸಿ.
ಉಳಿಸಿ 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 ಉಳಿಸಿ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬಲೋ ಭಾರತ್ ಮಾತಾ ಕಿ. ತನಕ ಹೋರಾಟ. ಉಳಿಸಿ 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 ಉಳಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಉಳಿಸಿ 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 ಉಳಿಸಿ.
ಸರ್, ಈಗಾಗಲೇ ಒಂದು ವಾರದ ಒಂದು 3-4 ದಿನದಲ್ಲೇ ಬಂದು ತಕ್ಷಣ ನಾಳೆ ನೀರು ಬಿಡಬೇಕು ಅಂತ ಹೇಳಿದ್ದು. ಏನೋ ಮಳೆರಾಯ ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಳೆ ಅವತ್ತು ಬಂದಂಥ ಸಂದರ್ಭದಲ್ಲಿ ಇದನ್ನು ಒಂದೆರಡು ಮೂರು ದಿನ ಮುಂದೂಡಿದ್ದು. ಇವತ್ತು ಪ್ರತಿಭಟನೆ ಮಾಡೋಂಥ ಈ ಸಂದರ್ಭದಲ್ಲಿ ಈಗ ನಿಮ್ಮ ಸಾಹೇಬರು ನಾನು ನಿಮ್ಗೇನೋ ಡೈರೆಕ್ಷನ್ ಕೊಟ್ಟಿದ್ದೀನಿ, ನಿಮ್ಮ ಜೊತೆ ಮಾತಾಡಿದ್ದೀನಿ ಅಂತಂದರು. ಈಗ ನಮಗೆ ನೀರು ಬೇಕು ಸರ್. 124 ಅಡಿ ನೀರಿದ್ದು, ಬೇಕಾದಷ್ಟು ನೀರು ಹೋಯ್ತಾ ಇದ್ದು, ಇಲ್ಲಿ ಬೆಳೆ ಒಣಗ್ತಾ ಇದ್ದು, ನೀರು ವೇಸ್ಟಾಗಿ ಹೋಯ್ತಾ ಇರೋದ್ರಿಂದ ಅದರ ರೈತರ ಪರವಾಗಿ ನಾವು ಇವತ್ತು ಕೇಳಕ್ಕೆ ಬಂದಿದ್ದೀವಿ. ಈಗ ನೀವೇನು ನಿಮಗೆ ಡೈರೆಕ್ಷನ್ ಬಂದಿದೆ, ಏನು ಹೇಳ್ತೀರಿ ಅದನ್ನು ನೀವು ಹೇಳಿ.
ಬಂದಿದ್ದು ನಿಜ ಅದು. ಅವಾಗ ಬಂದ ತಕ್ಷಣ ನಾವು ಅಲ್ಲಿ ಸ್ಪಾಟ್ ಹತ್ರ ಹೋಗಿದ್ದು. ಅಲ್ಲಿ ಕರಿಗ ಇದು ಕುರಟ್ಟಿ ಹತ್ರ ಒಂದು ವರ್ಕ್ ನಡೀತಾ ಇತ್ತು ಗೇಟ್ದು. ಅದು ಅತಿ ಶೀಘ್ರದಲ್ಲೇ ಮುಗಿತಾ ಇದೆ. ಈಗ ಒಂದು 3 ಮೀಟರ್ಸ್ ಎಬೋ ಆಗಿದೆ, ಅದು ಮುಗಿತಾ ಇದೆ. ಹಾಗೆ ಸಾಹೇಬ್ರು ಹೇಳಿದರೆ ಬರ್ತಾ ಇದ್ದೀನಿ, ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತ ಅಂದರು. ನಾನು ಅಲ್ಲೇ ಸಾಹೇಬ್ರ ಜೊತೆಲ್ಲ ಮಾತಾಡ್ತಾ ಇದ್ದೀನಿ. ಏನಿದು ವಸ್ತುಸ್ಥಿತಿಯನ್ನು ಹೇಳಿ ಅಂತ. ಅದಕ್ಕೆ ಫೋಟೋಗಳನ್ನು ತರಿಸ್ಕೊಳ್ತಾ ಇದ್ದೀನಿ ನಿಮ್ಮ ಗಮನಕ್ಕೆ ತರೋದಕ್ಕೋಸ್ಕರ. ಅಲ್ಲಿ ಯಾವ ಹಂತದ ಕಾಮಗಾರಿ ಇದೆ ಅನ್ನೋದನ್ನು ನಿಮಗೆ ತರಿಸ್ಕೊಳ್ತಾ ಇದ್ದೀನಿ. ಆ ಫೋಟೋಗಳು ನೋಡಿದ್ರೆ ಒಂದು ವಾಸ್ತವ ಗೊತ್ತಾಗುತ್ತೆ.
ನಾವು ಸಾಹೇಬ್ರೆ, ನಾನು ಕೇಳ್ತಾ ಇರೋದು ತವಲಿ ನೀರು ತಪ್ಪಾಕಿ 2 ತಿಂಗಳ ಮೇಲೆ 15 ದಿನ ಆಯ್ತು. ಏನೋ ಬಿಸಿ ನಾಳೆ 2 ತಿಂಗಳಿಂದ 15 ಗಂಟೆ ರೈತರು ಯಾವ ರೀತಿ ತಡ್ಕೊಳ್ಳಿ ಸಾಧ್ಯ ಡ್ಯಾಮಲ್ಲಿ ನೀರು?
ಇಲ್ಲ
ಈಗ ನೀವು ಪ್ರಕೃತಿ ಹೇಳ್ತಾರೆ ಜೂನ್ ತಿಂಗಳು ನಮಗೆ ಬಿಡೋಂಗಿಲ್ಲ ಜುಲೈನಲ್ಲಿ ಅಂತಿದ್ರು. ನಾವೇನೋ ಪ್ರಕೃತಿ ತತ್ವವಾಗಿ ನೀರು ಬಂದಿರೋದು ಅದನ್ನ ಕೇಳ್ತಾ ಇರೋದು. ನಿಮ್ಮನ್ನ ನೀರು ಉತ್ಪತ್ತಿ ಮಾಡಿ ಬಿಟ್ಬಿಡಿ ಅಂತ ಕೇಳ್ತಾ ಇಲ್ಲ ನಾವು. 42 ದಿನ ಕೆಲಸ ಮಾಡಲಿಲ್ಲ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ? ಅಲ್ಲಿ ಕಾಂಟ್ರಾಕ್ಟ್ಗೋಸ್ಕರ ವಾಲಿದ್ದೀರಾ ನೀವು ಅಧಿಕಾರಿಗಳು. 40 ಡೇಸು ಏನ್ ಅರ್ಥ ಅದು? 40 ಡೇಸ್ಗೆ ಎಷ್ಟು ಕೆಲಸ ಮಾಡಬಾರ್ದು?
ಸರ್, 4 ಸಲ ಕೆಲಸ ಮಾಡ್ತಾ ಇದ್ದೀವಿ, ನೋಡಿದ್ದೀರಿ ನೀವು.
96 ಮೀಟರ್ ಕೆಲಸ ಮಾಡ್ಬೋದು ಕಣ್ರಿ.
ಇಲ್ಲ ಇಲ್ಲ, ಅದು ರೂಟ್ ಶಿಫ್ಟಿಂಗ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಮಾಡ್ತಾವ್ರೆ. ಈಗ ಮಾಡ್ತಾ ಇರ್ಬೇಕಾದ್ರೆ ಈ ಕೆಳಗಡೆಯಿಂದ ಬೇಸಿನ ಮೇಲ್ಗಡೆ ಹಾಕೋರಲ್ಲ. ಈಗ ನಮ್ಗೆ 800 ಹೋದ್ ಸತಿ ಎತ್ತಿದ್ರೆ 850 ಪೀಸಸ್ ಅಷ್ಟು ನೀರ ಬಿಟ್ಕೊಡಿ,
ಅಷ್ಟೇ ಕೊಡಿ. ಅವತ್ತೇನು ಒಪ್ಕೊಂಡು ನೀವು
ಬೆಳೆ ಮಾರ್ಕತ್ತಾರೆ,
ಬಿಡ್ಬೋದು. ಈಗ
800 ಕ್ಯೂಸಸ್ ನೀರು ಕೊಡ್ತೀವಿ,
ಬೇಗ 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 ಭತ್ತ ಒಣಗೋಯ್ತಾರವೆಲ್ಲ
ಅದೇ
ನಾವು ಭತ್ತ
ಉಳ್ಕತ್ತದ
ಕಬ್ಬು
ಒಣಗ
ಸರ್. ನಾನು ಹೇಳೋದು ಇಷ್ಟು, ನೀವು ಫೋಟೋ ತರ್ಸ್ಕೊತೀನಿ ಅಂದ್ರಲ್ಲ, ನೀವು ಫೋಟೋ ಅದು ತರಿಸಿ, ನೀವು ಕಾಂಟ್ರಾಕ್ಟ್ದಾರದ್ದು ಒಂದೇ ಒಂದು ಫೋಟೋಗಳು ತರಿಸಿ, ನಾವು ಬೆಳೆ ಒಣಗೋಗಿರೋ ಫೋಟೋಗಳು ತರಿಸಿ
ಒಣಗೋಯ್ತಾ ಸರ್ VC ಕಾಲುವೆ ಹತ್ರ. ನಾವು ಬೆಳೆ ಒಣಗಿರೋ ತರ್ತೀವಿ,
ನಾನು
ಫೋಟೋಗಳು ತರ್ತೀವಿ.
ಚರ್ಚೆ ಮಾಡೋದ
ಆಗಲ್ಲ ನಿಮ್ಮ ಅಲ್ಲ ನೀವು ಅಲ್ಲ ನಾವು
ಹಾ, ಅಷ್ಟೇ.
ಅವ್ರಿಗೆ ನಾವು ಪರಿಹಾರ ಕೊಡ್ತೀವಿ.
ಸರ್? ಯಾರು ಹೇಳೋರಿಲ್ವಾ, ಕೇಳೋರಿಲ್ವಾ?
ನಮಗೆ ಸರ್ ಏನು ಬೇಡಿ, ಇವತ್ತು
3 ಡಿವಿಷನ್ಗೆ ಏನು ಅನ್ಯಾಯ ಆಗಿದೆ ನೀವು ಪರಿಹಾರ
ಏನ್ ಗತಿ
ತಕ್ಷಣ ಸಾಯಂಕಾಲದಿಂದ 800 ಪೀಸಸ್ ನೀರು ಎತ್ಕೊಟ್ರಿ ನಮಗೆ.
ಕೊಡಿ.
ಅವ್ರಿಗೂ ಒಳ್ಳೆ, ನೀವು ಏನು ಕೆಲಸ ಮಾಡಿ ಅವ್ರಿಗೂ ಒಳ್ಳೇದೈತೆ, ನಮಗೂ ಒಳ್ಳೇದಾಯ್ತದೆ.
ನಿಮ್ಮ ಸಾಹೇಬ್ರು ಫೋನ್ ಹಾಕಿ ಸರ್. ಈಗ ನಮಗೆ ಬೇಕಾಗಿರೋ ಸರ್, ಈಗ ಹೇಳಿ
ಒಂದು ನಿಮಿಷ ಅಧಿಕಾರಿಗಳ ಗಮನ ತರ್ತೀನಿ ಈಗ.
ಹಾ
ಮಾಡಿ ಸರ್. ಈಗ ನಾನು ಹೇಳೋದು ಇಷ್ಟು, ಈಗ ಖಚಿತವಾಗಿ ಹೇಳಿ. ಈಗ ಅವತ್ತು ಹೇಳಿ ಏನೋ ಒಂದು ತಾತ್ಕಾಲಿಕವಾಗಿ 2-3 ದಿನ ಅಂದರೆ ಮುಂದೂಡಿದ್ದೀವಿ.
ಹಾ
ತಿರ್ಗಾ ಕಾರಣ ನೀವು ಕೆಲಸ ತೋರಿಸಿದ್ರೆ ಎಂಥವ್ರು ಯಾರು ಹೇಳ್ತಾರಪ್ಪ. ಇವತ್ತೇನು ಸರ್ ಸಮುದ್ರದೊಳಗೆಲ್ಲ ಪಿಲ್ಲರ್ ಹಾಕ್ಬಿಟ್ಟು ಬೇಗ ಬೇಗ ಎತ್ತಾವ್ರೆ, ಈ ನಿಂತೋಗಿರೋ ನೀರೊಳಗೆ ಎತ್ತಿಕ್ಕೆ ಏನಂತೆ ನಿಮಗೆ?
ಹಾ
ನೀರ್ ಎತ್ತಕ್ಕೆ ಬಹಳ ಪ್ರಾಬ್ಲಮ್
ಇಲ್ಲ, ಮುಂದ್ಗಡೆ ಸಿಮೆಂಟ್ ಹಾಕಿ ಕಲ್ಸ್ಬೋದು. ಏನು 8
ಇಲ್ಲೇ ಬರ್ತೀವಿ, ನೀವು ಕರ್ಸ್ಕೊಳ್ಳಿ. ನೀವು ಅವ್ರ ನೀವು ಏನು ಮಾಡ್ತೀರಿ ಮಾಡಿ. ಲ್ಯಾಂಡ್ ಲಾರ್ಡ್ ಪ್ರಾಬ್ಲಮ್ ಆಯ್ತದೆ ಮಾಡಿ, ಇಲ್ಲ ಮಂಡ್ಯ ಸರ್ಕಲ್ಗೆ ಹೋಗ್ತೀವಿ, ಇಲ್ಲಾಂದ್ರೆ ಮತ್ತೊಂದು ಎಲ್ಲಿ ಮಾಡ್ಬೇಕಂತ ಮಾಡ್ತೀವಿ.
ಏನೋ ಮಾನವೀಯತೆಯಿಂದ ಕೇಳ್ತಾ ಇದೀವಿ.
ಸರ್. ನಿಮ್ಮ ವ್ಯಾಪ್ತಿರೋದು
ಕಾಂಟ್ರಾಕ್ಟ್ದಾರನ್ನು ಫೋಟೋ ತಗೊಂಡು ನಮ್ಗೇನಾಗ್ಬೇಕು ಸರ್?
ಜಾನುವಾರುಗಳು ಕುಡಿಯಕ್ಕೆ ನೀರಿಲ್ಲ ಸರ್.
7,000 ಹೆಕ್ಟೆಗೆ ಒಂದ್ ಕುಂಟೆಗೆ 1,700 ರೂಪಾಯಿ ಲೆಕ್ಕ ಹಾಕಿ ಸರ್.
ಬೆಳೆ ಒಣಗೋಗಿರೋ ಫೋಟೋ ತಂದಿದ್ದೀವಿ ನಾವು, ರಘುವೀರ್ ಅವ್ರ ತವೇ ಅದೇ ಎಲ್ಲ ಬೆಳೆ ಒಣಗೋಗಿರೋದು ಅವ್ರ ತವೇ ಅದೇ, ತೆಗ್ಸ್ಕೊಂಡು ನೋಡಿ.
ಇನ್ನೇನು ಬಾಬೇಡಿ, ಸರ್ಕಾರ ಕೇಳಿ.
ಸರ್, ಕಂಗುನ್ ಮುರುಡಿ ಸೇತುವೆನೇ ಆಗದೆ ಇದೇನು ದೊಡ್ಡದಾಗಿದೆ ಈಗ.
ಸೇತುವೆಗಳೇ ಆದ್ಮೇಲೆ ಕೆಲಸ ಇನ್ನೇನಿಲ್ಲ ನಿಮ್ಗೆ.
ಮೇನ್ ರೋಡೇ ಆಗಿದೆ.
ಸರ್, ಈ ವಿಚಾರನ ಸಂಪೂರ್ಣವಾಗಿ ಮಾಹಿತಿಯ ಉಸ್ತುವಾರಿ ಸಚಿವರಿಗೆ ತಲುಪಿ ದಯವಿಟ್ಟು ತಲುಪಿಸ್ಬೇಕು.
ಸರ್,
ಹಾಕಿ
ಏಯ್
ಯಾವಾಗ ನೀರು ಬಿಡ್ತೀರಿ?
ಒಂದೇ
ಅಟ್ಲೀಸ್ಟ್ ಒಂದು 800 ಕ್ಯೂಸೆಕ್ಸ್ ನೀರು ಬಿಡಿ ಅಂತ ನೀವು ಕೇಳ್ತಾ ಇದ್ದಾರೆ ಸರ್. ಸರ್ ಹೇಳ್ಬೋದು ಆಯ್ತಾ ಸರ್? ಹೇಳಕ್ ಬರುತ್ತೆ, ಹೇಳೋದು ಹೆಂಗೆ? ಪ್ರೆಸ್ನಲ್ಲಿದ್ದಾರೆ.
ಪ್ರೆಸರ್ ಎದುರುಗಡೆನೇ ಹೇಳ್ಬೇಕಾಗಿರೋದು ಈಗ.
ಅವ್ರಿಗೆ ಹೇಳ್ಬೇಕು.
ಅವರೇ ಈಗ
ಇಲ್ಲಿ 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 ಮಗ ಮಾತಾಡಿ.
ಮಾತಾಡ್ತಾರೆ, ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಕೇಳ್ಕೊಳ್ಳಿ.
ಇಲ್ಲ ಬರ್ತಾ ಇದ್ದೀರಾ? ಎಲ್ಲಿ ಬರ್ತಾ ಇದ್ದೀರಿ ಸರ್?
ಬೇಕೇ ಬೇಕು, ಬೇಕೇ ಬೇಕು, ಉಳಿಸಿ ಉಳಿಸಿ.
ಸರ್ ಬನ್ನಿ ಸರ್, ಇಲ್ಲೇ ಔಟ್ಡೋರ್ಲೇ ಮುಗಿಸೋಡು.
ಇಲ್ಲ
ಇಷ್ಟು ನಮ್ಮ ವ್ಯಾಪ್ತಿಯಲ್ಲಿ ಒಂದು 800 ಕ್ಯೂಸೆಕ್ಸ್ ಅಷ್ಟಾದ್ರೂ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಎಕ್ಸಿಕ್ಯೂಟಿವ್ ಹತ್ರ ಮಾತಾಡ್ತೀರಾ ಸರ್?
ನೀವು ಬಿಡಿ ಸರ್. ಈಗ ನೀವು ನೀರು ಬಿಟ್ಟಾಗ ಖಚಿತ ಆಯ್ತದೆ, ಬೆಳೆ ಹಾಕೊಳ್ಳೋದಕ್ಕೆ ಖಚಿತ ಆಯ್ತದೆ.
ಹಾಂ,
ನೀವು ಬುಡಿ ನೀರನ್ನ ನೀವು ಮಾತು ಈಗ ನಾನು ಮಾತಾಡ್ತೀನಿ.
ಸಿಗ್ತಾ ಇಲ್ಲ, ಒಣಗೋಯ್ತು ಅದಕ್ಕೆ.
ಅವತ್ತು ನೀವು ಮಳೆನೂ ಬಂತು, ನೀವೆಲ್ಲ ಅವಾಯ್ಡ್ ಮಾಡಿದ್ರೆ ನಿಮ್ಮಗಳನ್ನ ಒಂದು ವಿಶ್ವಾಸಕ್ಕೆ ನಾವು ಸುಮ್ಮನಾದೋ. ಈಗ ಅವರು ಒಂದೂವರೆ ತಿಂಗಳು ಆಯ್ತು ಸರ್ ಕೆಲಸ ಆಗೋದು ಅಂತ ತಿಳ್ಕೊಳ್ಳಿ. ಒಂದೂವರೆ ತಿಂಗಳು ನಾವೇನು ಮಾಡೋದು?
ಇಲ್ಲ, ಈಗಲೇ ಮಾತಾಡಿದೆ. ನೀವು ಬೆಳಿಗ್ಗೆನೂ ಮಾತಾಡಿ, ಡೈಲಿ ನಾಲ್ಕೈದು ಸಲ ಮಾತಾಡ್ತಿದ್ದೀನಿ ಅವ್ರಿಗೆ.
ಹೌದು,
ನೀವು ಬೆಳಿಗ್ಗೆನೂ ಮಾತಾಡಿದೆ, ಇವತ್ತು ಸಂಜೆ ಕ್ಲಿಯರ್ ಆಗುತ್ತೆ ಅಂದಿದ್ದಾರೆ.
ಹಾ
ನೀವು ಬಂದಿದ್ದೀರಿ ಅಂತ ಹೇಳಿದ್ಮೇಲೆ ಮತ್ತೆ ಅವ್ರಿಗೆ ಮಾತಾಡಿದೆ, ತಮ್ಮಣ್ಣಗೌಡರು AWಗೆ.
ಸರಿ. ಹಾ
ಅವರಿಲ್ಲ, ಇವತ್ತು ಸಂಜೆ ಒಳಗೆ ಕ್ಲಿಯರ್ ಆಗುತ್ತೆ, ನಿಮ್ಗೆ ನೀರು ಬಿಡೋಕೆ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಆಗ ಬೆಳಗ್ಗೆಯಿಂದ ನೀರು ನೈಟಿಂದಲೇ ನೀರು
ನೈಟ್ ಎತ್ಬಿಡಿ
ಅದೇ ಅವರು ಕಿತ್ಕೊಡ್ಲಿ, ಈಗ ಹೇಳಿ ಅವ್ರು ನಮ್ಗೆ ಒಂಚೂರು ಮಾಡ್ತಾ ಇದಾರಲ್ಲ.
ಸರ್. ಅವರು ಅಲ್ಲಿ ಸಾಯಂಕಾಲ ಕ್ಲೋಸ್ ಮಾಡ್ತಾರೆ.
ಸರ್, ಹಂಗೆ ಮಾಡ್ಬಿಡಿ ಸರ್. ಈಗ ಅವ್ರು ಅವ್ನು ಕೆಲಸ ಅವ್ರು ಮಾಡಲ್ಲ ಸರ್, ಸ್ಲೋ ಮೋಷನ್ ಮಾಡ್ತಾರೆ, ಅವ್ರಿಗೇನು ಬೇಕಾಗಿಲ್ಲ.
ಇಲ್ಲ, ಸ್ಲೋ ಮೋಷನ್
ಈ ಸಾಯಂಕಾಲ ಎತ್ತಿಸ್ಬಿಡಿ ಸರ್ ನೀವು.
ನಮಗೆ ಈಗ ಅರ್ಜೆಂಟ್ ಆಗಿರೋದು. ನೀವು ಒಂದು ಕೆಲಸ ಮಾಡಿ ಸರ್, ಬೆಳಿಗ್ಗೆಯಿಂದ ನೀರು ಬಿಡ್ತಕ್ಕಂಥ ಕಾರ್ಯಕ್ರಮ ಇದು.
ಗೊತ್ತಾಯ್ತು.
ಬೆಳಿಗ್ಗೆ ನೀರು ಇರಬೇಕು, ಆ ಥರ ಮಾಡಿ.
ಬೆಳಿಗ್ಗೆ
ಇಲ್ಲ ಒಂದು ಕೆಲಸ ಮಾಡಿ, ಬೆಳಿಗ್ಗೆ ನಮ್ಮನ್ನು ಕರೆಸಿ, ನೀವೇ ಫೋನ್, ನಾವು ಕರೆಯಲ್ಲ, ನಮ್ಮನ್ನು ಕರೆಸಿ ಏನು ಮಾಡಬೇಕು ಅಂತ ನಿಮ್ಮ ಎದುರುಗಡೆ ಕೇಳ್ಕೊಂಡು ನಾವು ಆಮೇಲೆ ಹೋರಾಟ
ನಾಳೆ ಅವ್ರ ಸಾಹೇಬ್ರ ಬನ್ನಿ, ಮಾತಾಡ್ತೀವಿ.
ಕಬ್ಬಿಗೆ ನೀರು ಒಟ್ಲಾಗ್ತಾವ್ರೆ ಜನ ನೋಡಿ ಸರ್, ನಿಮ್ಗೆ ಒಂಥರ ರೈತರ
ಹಾ
ಅಲ್ಲ, ಅದಕ್ಕೆ ಈಗ ಅವರು ಮಾತಾಡ್ಕೊಂಡು
ಕಷ್ಟ.
ಮಾತಾಡ್ಬಿಟ್ಟು ತಕ್ಷಣ ಸಾಯಂಕಾಲನೇ ಎತ್ತುವಂಗ್ ಮಾಡಿ ಸರ್.
ಅಲ್ಲಿ ಅಲ್ಲಿ ಕ್ಲಿಯರ್ ಆಗ್ತಾ ಇದೆ ಅಂದ ತಕ್ಷಣ ಸಾಹೇಬ್ರಿಗೆಲ್ಲ ಕ್ರಮ ತಗೊಳ್ಳೋಣ, ಸರಿನಾ?
ಸಾಹೇಬ್ರಿಗೆ ಹಾಕಿ, ಬೇಕಾದ್ರೆ ಹಾಕಿ
ಇಲ್ಲ, ಮಾತಾಡಿದೆ, ಸಾಹೇಬ್ರಿಗೂ ಮಾತಾಡಿದೆ.
ಹಾ ಹಾ
ಅವರು ಆಯ್ತು, ಅವರು ಕ್ಲಿಯರೆನ್ಸ್ ಕೊಡ್ಲಿ, ಅವ್ರ ಕಾಂಟ್ಯಾಕ್ಟ್ ಇದೆ, ಅವರು ಮಾಡ್ತಾ ಇದ್ದಾರೆ, ಅವರು ಮಾತಾಡ್ತಾ ಇದ್ದಾರೆ.
ಸರ್. ಕ್ಲಿಯರೆನ್ಸ್ ಕೊಡಲ್ಲ ಸರ್, ನಾವು ಒತ್ತಡ ಮಾಡಿ ಸರ್. ಇಲ್ಲಿ ಯಾರು ಕೇಳ್ತಾರೆ ಅಂದ್ರೆ ಅವ್ರು ಮಾಡೋದೇ ಇಲ್ಲ ಸರ್.
ಇಲ್ಲ, ನೀವು ನಾವು ಮಾಡ್ತಾ ಇದೀವಿ.
43 ದಿನ 45 ದಿನನೇ ಆಯಿತು ನೀರು ಕೊಟ್ಟು ನೀವು.
45 ಆಯ್ತಾ?
ಹಾಂ
45 ದಿನಕ್ಕೆ ಏನು ಮಾಡ್ಬೋದಾಯ್ತು?
ತಮಿಳ್ನಾಡಿಗೆ ನೀರು ಹೋಯ್ತಾನೆ ಐತೆ.
ಸರ್, ಸಮುದ್ರದೊಳಗೆ ಪಿಲ್ಲರ್ ಹಾಕಿ ಬೇಗ ಬೇಗ
ಅಲ್ಲ, ಈಗ ನಾವು
ಇರ್ತಾರೆ.
ಎತ್ತಾರೆ. ಇದು ಯಾವುದು ಸರ್ ಕಾನೂನು? ಅದು ಯಾವ ಕೆಲಸ?
ಈಗ ಅದಕ್ಕೆ ಮಾತಾಡಿದ್ದೀನಲ್ಲ, ಮಾತಾಡಿದ್ದೀನಿ.
ಸಾಯಂಕಾಲ, ಈಗ ಸಾಯಂಕಾಲ ಬತ್ತೆ ಮಾಡಿ ಬೆಳಿಗ್ಗೆ ಹೊತ್ತು ನೀರು ಬಿಡುವಂಗ್ ಮಾಡಿ ಬೆಳಿಗ್ಗೆ.
ಒಂದು ವಾರ ಆಗೋ ಕೆಲಸ.
ತಾಲೂಕು ಜನತೆನೇ ಹೋರಾಟ ಮಾಡ್ತೀವಿ.
ಭಾಷೆ ಮಂಡ್ಯ ಸರ್ಕಲ್
ಮಂಡ್ಯ ಸರ್ಕಲ್ ಮತ್ತು ಆಫೀಸ್ನ ಮುತ್ತಿಗೆ ಹಾಕ್ತೀವಿ.
ಆಫೀಸ್ನ ಮುತ್ತಿಗೆ ಹಾಕಿ ಮಂಡ್ಯ ಸರ್ಕಲ್ ಸರ್.
ಈಗ ಮಾನ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಡೆಗೋಡೆ ಅಂತ ತಮ್ಮಣ್ಣಗೌಡರು ಹೇಳಿದ್ದಾರೆ, ರೈತರಿಗೆ ಭರವಸೆ ಕೊಟ್ಟವ್ರೆ, ನೀರು ಬಿಟ್ಟೇ ಬಿಡ್ತೀವಿ 100 ದಿವಸ ಬೆಳಿಗ್ಗೆ ಅಂತ.
ಹಾ,
ಅವ್ರು ಏನಾರ ತಮ್ಮಣ್ಣಗೌಡರು ನೀರು ಬಿಡ್ಲಿಲ್ಲ ಅಂದ್ರೆ ನಾಳೆಗೆ ಬೀಗ ಹಾಕಿಸ್ತೀವಿ ಮತ್ತು ಮಂಡ್ಯ ಸರ್ಕಲ್ ಬೃಹತ್ಕಾರವಾದಂಥ ಚಳವಳಿಯನ್ನ ಮಾಡಬೇಕು ಅಂತ ರೈತರಿಗೆ ಸಲಹೆ ಕೊಟ್ಟಿದ್ದೀವಿ.
ಉಸ್ತುವಾರಿ ಸಚಿವರಿಗೆ ಏನು ಗೊತ್ತಾಗ್ತಿಲ್ವ ಸರ್? ಅವ್ರಿಗೇನು ಜವಾಬ್ದಾರಿ ಇಲ್ವಾ ರೈತರ ಮೇಲೆ? ಉಸ್ತುವಾರಿ ಸಚಿವರಿಗೆ ಜ್ಞಾನ ಬೇಡ ಅವ್ರಿಗೆ? ಯಾವ ಉಸ್ತುವಾರಿ ಸಚಿವರು ಯಾಕೆ ಅವರು ಮಂಡ್ಯ ಜಿಲ್ಲೆಗೆ?
ಎಲ್ಲ ರೈತರು ಒಗ್ಗೂಡ್ಬೇಕು. ನಾಳೆ ಬೃಹತ್ಕಾರವಾಗಿ ಚಳವಳಿಯನ್ನ ಮಾಡೇ ಮಾಡ್ತೀವಿ.
ರೈತರ ಮೇಲೆ ಕಾಳಜಿನೇ ಇಲ್ವಲ್ಲ ಸರ್ ಅವ್ರಿಗೆ, ಸಚಿವರಿಗೆ?
ರೈತರ ಮಗ ಅಂತ ಹೇಳ್ತಾರೆ, ರೈತರ ಮಗ.
ಇಡೀ ಪಾಂಡವಪುರ ಜನತೆ, ತಾಲೂಕು ಜನತೆನೇ ಹೋರಾಟ ಮಾಡ್ತೀವಿ.
ಹಾ,
ಭಾಷೆ ಮಂಡ್ಯ
ಮಂಡ್ಯ ಸರ್ಕಲ್ ಮತ್ತು ಆಫೀಸ್ನ ಮುತ್ತಿಗೆ ಹಾಕ್ತೀವಿ.
ಆಫೀಸ್ನ ಮುತ್ತಿಗೆ ಹಾಕಿ ಮಂಡ್ಯ ಸರ್ಕಲ್ ಸರ್.
ಈಗ ಮಾನ್ಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಡೆಗೋಡೆ ಅಂತ ತಮ್ಮಣ್ಣಗೌಡರು ಹೇಳಿದ್ದಾರೆ, ರೈತರಿಗೆ ಭರವಸೆ ಕೊಟ್ಟವ್ರೆ, ನೀರು ಬಿಟ್ಟೇ ಬಿಡ್ತೀವಿ 100 ದಿವಸ ಬೆಳಿಗ್ಗೆ ಅಂತ.
ಹಾ,
ಅವ್ರು ಏನಾರ ತಮ್ಮಣ್ಣಗೌಡರು ನೀರು ಬಿಡ್ಲಿಲ್ಲ ಅಂದ್ರೆ ನಾಳೆಗೆ ಬೀಗ ಹಾಕಿಸ್ತೀವಿ ಮತ್ತು ಮಂಡ್ಯ ಸರ್ಕಲ್ ಬೃಹತ್ಕಾರವಾದಂಥ ಚಳವಳಿಯನ್ನ ಮಾಡಬೇಕು ಅಂತ ರೈತರಿಗೆ ಸಲಹೆ ಕೊಟ್ಟಿದ್ದೀವಿ.
ಉಸ್ತುವಾರಿ ಸಚಿವರಿಗೆ ಏನು ಗೊತ್ತಾಗ್ತಿಲ್ವ ಸರ್? ಅವ್ರಿಗೇನು ಜವಾಬ್ದಾರಿ ಇಲ್ವಾ ರೈತರ ಮೇಲೆ? ಉಸ್ತುವಾರಿ ಸಚಿವರಿಗೆ ಜ್ಞಾನ ಬೇಡ ಅವ್ರಿಗೆ? ಯಾವ ಉಸ್ತುವಾರಿ ಸಚಿವರು ಯಾಕೆ ಅವರು ಮಂಡ್ಯ ಜಿಲ್ಲೆಗೆ?
ಎಲ್ಲ ರೈತರು ಒಗ್ಗೂಡ್ಬೇಕು. ನಾಳೆ ಬೃಹತ್ಕಾರವಾಗಿ ಚಳವಳಿಯನ್ನ ಮಾಡೇ ಮಾಡ್ತೀವಿ.
ರೈತರ ಮೇಲೆ ಕಾಳಜಿನೇ ಇಲ್ವಲ್ಲ ಸರ್ ಅವ್ರಿಗೆ?
ಅಂತ ಕಾಯ್ತಾ ಇದ್ದೀವಿ. ಅಯ್ಯೋ ಭಾರಿ ಒಳ್ಳೇದು. ಸಂಜೆ ಬಿಟ್ಬಿಡ್ತೀರಾ ಸರ್? ಹಾಂ, ಅಲ್ಲ ಸಂಜೆ ಬಿಟ್ಕೊಡ್ತೀರಾ? ಹಾಂ ಸರ್. ಅಲ್ಲ ಅಕಸ್ಮಾತ್ ಅವ್ರು ಕ್ಲೋಸ್ ಮಾಡದೇ ಇದ್ರೆ ಲೇಟ್ ಆಗೋಯ್ತದಲ್ಲ. ಮುಗೀತು ಇವತ್ತು ನಮ್ಮ ಬಿಟ್ಟು ವ್ಯವಸ್ಥೆ. ಈ ನೀವು ದೂರ ಇದ್ದೀರಿ, ನೀವು ಸ್ಟ್ರೈಕಿಗೆ ಸಿಗಾಕತ್ತ ಇಲ್ಲ. ಶಿವಾನಂದ್ ಸರ್ಗೆ ಪಾಪ ಹತ್ರದಲ್ಲಿ ಎಲ್ಲ ಹೋಯ್ತು ಬರ್ತಾ ಸ್ಟ್ರೈಕ್
ಹಾ.
ಹೊಸಬ್ರು ಈಗ ಸಿಗಾಕತ್ತಾರೆ.
ಸಿಗಾಕತ್ತಾರೆ. ಬಿಡಿಸ್ಕೊಡಿ ಈಗ.
ಇವ್ ಸಾಯಂಕಾಲನೇ ಎತ್ಬಿಡಿ.
ಇವತ್ತು ಸಂಜೆನೆ ಸರ್ 1000 ಕ್ಯೂಸಸ್ ನೀರು ಬಿಡಿ, ಆಮೇಲೆ ಆಮೇಲೆ ಅಪ್ಗ್ರೇಡ್ ಆಗಲಿ.
ನಮ್ಮ ಡಿಪ್ಟಿಗೇಷನ್ ಒಂಚೂರು ಹೇಳಿ ಸರ್ಗೆ.
ಆಮೇಲೆ ಆಮೇಲೆ ಹುಲ್ಕೆರೆ.